ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದಿಂದ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಆಯ್ಕೆ ಸಮಿತಿ ಮಾಡಿರೋದ್ರಿಂದ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾ ನಾಥ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ಪದಗ್ರಹಣ ಮಾಡ್ತಾ ಇದ್ದಾರೆ. ಈ ಒಂದು ಪದಗ್ರಹಣ ಆಹ್ವಾನ ಪತ್ರಿಕೆಯಲ್ಲಿ ನಮ್ಮ ಹಿರಿಯ ನಾಯಕರಾದಂಥ ಎಚ್ ಡಿ ದೇವೇಗೌಡರ ಹೆಸರನ್ನು ಕೈಬಿಟ್ಟಿದ್ದಾರೆ. ಹಾಗೂ ಮಾನ್ಯ ಸಂಸದರು ಹಾಗೂ ಮಂಡ್ಯ ಸಂಸದರು ಹಾಗೂ ಹಾಲಿ ಸಚಿವರು, ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿಯವರ ಸಚ ಅಧ್ಯ ಹೆಸರನ್ನು ಕೂಡ ಇದರಲ್ಲಿ ಕೈಬಿಟ್ಟಿರೋದ್ರಿಂದ ಈ ಕಾರ್ಯಕ್ರಮ ಅಷ್ಟು ಇದಾಗಿಲ್ಲ. ಆದ್ದರಿಂದ ಸ್ವಾಮೀಜಿಗಳಿಗೆ ನಾನು ಮುಖ್ಯವಾಗಿ ಕೇಳ್ಕೊಳ್ಳೋದು, ಸ್ವಾಮೀಜಿಗಳಿಗೆ ತಾವು ಇದನ್ನು ಪರಿಗಣಿಸಬೇಕು. ಇದರಲ್ಲಿ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸೋದಾದರೆ ನಮ್ಮ ಒಕ್ಕಲಿಗರ ಸಮಾಜಕ್ಕೆ ಒಂದು ಏನು ಕೆಟ್ಟ ಪ ಇದಾಗುತ್ತೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ತಾವು ಬರಬಾರ್ದು ಅಂತೇಳಿ ಸ್ವಾಮೀಜಿಗಳಿಗೆ ನಾವು ಮನವಿ ತುಂಬ ಮನವಿಯನ್ನು ಮಾಡ್ಕೋತಾ ಇದ್ದೀನಿ ನಾನು. ಮತ್ತು ಹಾಗೂ ನಮ್ಮ ಜಿಲ್ಲಾ, ತಾಲೂಕು ಹಾಗೂ ಗ್ರಾಮ ಮಟ್ಟದಲ್ಲಿರುವಂಥ ನಮ್ಮ ಒಕ್ಕಲಿಗರ ಸಂಘ ಸಂಸ್ಥೆಗಳಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಯಾರೂ ಬರಬಾರ್ದು ಅಂತೇಳಿ ತ ತುಂಬು ಹೃದಯದಿಂದ ನಾನು ಮನವಿಯನ್ನು ಮಾಡ್ಕೋತಾ ಇದ್ದೀನಿ ಎಲ್ಲರಿಗೂ. ಆ ಈ ಆಹ್ವಾನ ಏನು ಕೊಟ್ಟಿಲ್ಲ ಅಂತ ನಮ್ಗೆ ಗೊತ್ತಿಲ್ಲ, ಅವ್ರಿಗೆ ಅವ್ರನ್ನೇ ಕೇಳಬೇಕು. ನಾವಿಲ್ಲಿ ಪಕ್ಷಪಾತ ಯಾವುದು ನಾವು ಇದು ಮಾಡಿಲ್ಲ. ಅವರು ಕಾಂಗ್ರೆಸ್ ಅವ್ರದ್ದು ಹಾಕ್ಲಿ, ಬಿ ಜೆ ಪಿ ಅವ್ರದ್ದು ಹಾಕ್ಲಿ, ಎಲ್ಲಾರ್ದು ಹಾಕ್ಲಿ, ಬೇಡ ಅಂತ ನಾವು ಹೇಳಿಲ್ಲ. ನಾವು ಯಾರನ್ನೂ ಬೇಡ ಅಂತ ಹೇಳೋದು ಇಲ್ಲ. ಯಾಕೆ ಇದು ಒಕ್ಕಲಿಗರ ಸಮಾವೇಶ ಸಮಾವೇಶ ಆಗಿರೋದ್ರೆ ನಾವು ಯಾರನ್ನೂ ಬೇಡ ಅಂತ ಹೇಳಲ್ಲ. ಬಟ್ ಆದರೆ ನಮ್ಮ ಉದ್ದೇಶ ಇವರೇ ಹಿರಿಯ ನಾಯಕರಾದ ಇವ್ರ ಹೆಸರನ್ನ ಯಾಕೆ ಕೈ ಬಿಟ್ಟಿದ್ದಾರೆ, ಇಂಥ ಕಾರ್ಯಕ್ರಮ ನಡೀಬಾರ್ದು. ಈ ಕಾರ್ಯಕ್ರಮ ನಡೆದಿದ್ದೆ ಆದರೆ ನಮ್ಮ ಜನಾಂಗಕ್ಕೆ ಕೆಟ್ಟ ಸಂದೇಶ ರವಾನೆ ಆಗುತ್ತೆ ನಮ್ಮ ಜನಾಂಗಕ್ಕೆ. ಆದ್ರಿಂದ ಈ ಕಾರ್ಯಕ್ರಮ ಮಾಡೋದು ಬೇಡ. ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಸ್ವಾಮಿಗಳಂತೂ ಯಾವುದೇ ಕಾರಣಕ್ಕೂ ಬರಬಾರ್ದು ಅಂತೇಳಿ ತಮ್ಮಲ್ಲಿ ಒಂದು ಪ್ರಾರ್ಥನೆ. ಆಮೇಲೆ
ದಯವಿಟ್ಟು ಸ್ವಾಮೀಜಿಗಳು ಕೂಲಂಕುಷವಾಗಿ ವಿಚಾರಣೆ ಮಾಡಿ.
ಜೊತೆಲಿ ಜೊತೆಗೆ ನಮ್ಮ ಜಿಲ್ಲಾ, ತಾಲೂಕು, ಗ್ರಾಮ ಮಟ್ಟದಲ್ಲಿರುವಂಥ ಸಂಘ ಸಂಸ್ಥೆಗಳು ಕೂಡ ಯಾರೂ ಬರಬಾರ್ದು ಅಂತೇಳಿ ನಾನು ಒಂದು ಮನವಿಯನ್ನು ಮಾಡ್ಕೋತಾ ಇದ್ದೀನಿ ಅವ್ರಿಗೆ. ಯಾಕೆ ತಿರಸ್ಕಾರ ಅಂದರೆ ನಮಗೆ ಇವತ್ತು ಗೌಡ್ರು ಅಂತ ಹೇಳ್ಕೊಳ್ಳೋಕ್ಕೆ, ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇರೋದೇ ಒಂದು, ಅದು ದೇವೇಗೌಡರು, ಎಚ್ ಡಿ ದೇವೇಗೌಡರು. ಅವರಿಲ್ಲ ಅಂದ್ರೆ ಇವತ್ತು ನಾವು ಹೇಳ್ಕೊಳ್ಳೋಕೆ ಆಗ್ತಿತ್ತಿಲ್ಲ. ತಿರಸ್ಕಾರ ಅಂದರೆ ನಾವು ಅವರಿಂದನೇ ಇವತ್ತು ಗತ್ತಾಗಿ ಹಿಂಗಂತೀವಿ ಗೌಡ್ರು ಅಂತ, ಆದರೆ ಅವರಿಲ್ಲ ಅಂದ್ರೆ ಹೇಳ್ಕೊಳ್ಳೋಕೆ ಆಗ್ತಿತ್ತಿಲ್ಲ. ಅಂಥದ್ರಲ್ಲಿ ಅವ್ರ ಹೆಸರನ್ನೇ ಇಲ್ಲ ಅಂದಮೇಲೆ ಇನ್ಯಾವ ಕಾರ್ಯಕ್ರಮ ಮಾಡ್ತೀರಾ ನೀವು? ಯಾವ ಪದಗ್ರಹಣ ಮಾಡ್ತೀರಾ? ಜಿಲ್ಲಾಧ್ಯ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಅಂತ ಪದಗ್ರಹಣ ಮಾಡ್ತಾ ಇದ್ದೀರಲ್ಲ, ಏನಕ್ಕೆ ಮಾಡ್ತೀರಾ? ಇದೆಲ್ಲ ಮಾಡಬೇಕು ಅಂದ್ರೆ ಕಾರಣ ಯಾರು? ಒಕ್ಕಲಿಗರು ಅಂತ ಹೇಳ್ಕೊಳ್ಳೋಕ್ಕೆ ಮೊದಲು ಮುಖ್ಯ ಮುಖ್ಯಸ್ಥರು ಯಾರು ನಿಮ್ಮ ಕರ್ನಾಟಕದಲ್ಲಿ? ಅದು ನಮಗೆ ಗೊತ್ತಿಲ್ಲ. ಅದು ಅವರೇ ಅವ್ರನ್ನೇ ನಾವು ನೀವು ಮಾಧ್ಯಮ ಮುಖಾಂತರದಿಂದ ಅವ್ರನ್ನ ಒಂದ್ಸರಿ ಕೇಳಿ ನೋಡಿ, ಯಾವ ಉದ್ದೇಶಪೂರ್ವಕವಾಗಿ ಕೈ ಅವರು ನಾವು ಕೇಳಿದ ಪ್ರಕಾರ ಯಾರು ಅಧ್ಯಕ್ಷರುಗಳು ಏನು ಹೇಳಿರೋದಾರೆ, ಅವ್ರಿಗೆ ಬ್ಯುಸಿ ಅಂತೆ ಬರೋಕ್ಕಾಗಲ್ವಂತೆ. ಆಯಿತು, ಬ್ಯುಸಿ ಬರೋಕ್ಕಾಗಲ್ಲ ಬೇಡ, ಅವ್ರ ಹೆಸರನ್ನ ನೀವು ಹಾಕ್ಬೋದಾಯ್ತಲ್ಲ ಆಹ್ವಾನ ಪತ್ರಿಕೆಯಲ್ಲಿ. ಆಹ್ವಾನ ಪತ್ರಿಕೆಯಲ್ಲಿ ಹೆಸರು ಹಾಕೋದಕ್ಕೂ ಅವ್ರು ಬರ್ದಿರೋದಕ್ಕೂ ವ್ಯತ್ಯಾಸ ಏನು? ಅವ್ರನ್ನೇನು ಉದ್ಘಾಟನೆ ಹಾಕ್ಬಿಟ್ಟು ಅವ್ರು ಬರ್ತಾ ಇಲ್ಲ ಅಂತ ಹೇಳಿದ್ದೀರಾ? ಏನಿಲ್ಲ, ಮೇಲ್ಗಡೆ ಹೆಸರು ಹಾಕ್ಬೇಕಾಗಿತ್ತು ನೀವು. ಈಗ ಸ್ವಾಮೀಜಿಗಳ ಹೆಸರು ಹಾಕಿಲ್ವಾ ನೀವು? ಅದೇ ರೀತಿ ಮುಖ್ಯಸ್ಥರುಗಳ ಹೆಸರು ಹಾಕಿಲ್ವಾ? ಅದೇ ರೀತಿ ಅವ್ರ ಹೆಸರನ್ನು ನೀವು ಅಲ್ಲಿ ಹಾಕ್ಬೇಕಾಗಿತ್ತು ದಯಮಾಡಿ.
ಸರ್, ನಮ್ಮ ಕೊನೆಯ ಮನವಿ, ಈ ಕಾರ್ಯಕ್ರಮಕ್ಕೆ ಸ್ವಾಮೀಜಿಗಳು ದಯಮಾಡಿ ಭಾಗವಹಿಸಬಾರ್ದು. ಮತ್ತು ನಮ್ಮ ಜಿಲ್ಲಾ, ತಾಲೂಕು, ಗ್ರಾಮ ಮಟ್ಟದಲ್ಲಿರುವಂಥ ಏನು ನಮ್ಮ ಒಕ್ಕಲಿಗರ ಸಂಘ ಸಂಸ್ಥೆಗಳೇನಿದೆ ಅವರು ಕೂಡ ಇದರಲ್ಲಿ ಭಾಗವಹಿಸಬಾರ್ದು ಅಂತ ನಮ್ಮ ಒಂದು ಮನವಿ. ಹಾಗೂ ನಮ್ಮ ಯಾರೇ ಹಿರಿಯ ನಾಯಕರುಗಳಿದ್ದಾರೆ ಒಕ್ಕಲಿಗರ ಸಮಾಜದವರು, ಅವ್ರು ಯಾರೂ ಭಾಗವಹಿಸಬಾರ್ದು ಇದರಲ್ಲಿ. ಮುಖಂಡರುಗಳಾಗ್ಬೋದು, ಹಿರಿಯ ನಾಯಕರುಗಳಾಗ್ಬೋದು, ಎಮ್ ಎಲ್ ಎಗಳಾಗ್ಬೋದು, ಎಮ್ ಎಲ್ ಸಿಗಳಾಗ್ಬೋದು, ಯಾರೇ ಆಗಲಿ ದಯವಿಟ್ಟು ಯಾರೂ ಭಾಗವಹಿಸಬೇಡಿ. ಯಾಕೆ ಅಂದರೆ ಹಿರಿಯ ನಾಯಕರಾದಂತೆ ಎಚ್ ಡಿ ದೇವೇಗೌಡರೇ ಇಲ್ಲದೇ ಇದ್ದ ಮೇಲೆ ಈ ಕಾರ್ಯಕ್ರಮ ಇನ್ನೇನಕ್ಕೆ? ಇವತ್ತು ಅವರಿಂದಲೇ ನಾವು ಒಕ್ಕಲಿಗರು ಅಂತ ಧೈರ್ಯವಾಗಿ ಹೇಳ್ಕೊಂಡು ಹೆಮ್ಮೆಯಿಂದ ಹೇಳ್ಕೊತಾ ಇರೋದು. ಆದ್ರಿಂದ ದಯಮಾಡಿ ಎಮ್ ಎಲ್ ಎಗಳಾಗ್ಬೋದು, ಎಮ್ ಎಲ್ ಸಿಗಳಾಗ್ಬೋದು, ಎಂ ಪಿಗಳಾಗ್ಬೋದು, ಯಾರೇ ಆಗಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬಾರ್ದು ಅಂತ ಹೇಳಿ ನಾನು ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ.
ಇದರಲ್ಲಿ ನಮ್ಗೇನು ಬೇಜಾರಾಗಿದೆ ಅಂದರೆ, ನಮ್ಮ ರಾಷ್ಟ್ರೀಯ ನಾಯಕರು ಇವತ್ತು ನಾವೇನೇ ಒಂದು ಯಾವುದೇ ಮೂಲೆಗೆ ಹೋದ್ರೂ ಗೌಡ್ರು ಅಂತ ಹೆಸರು ಹೇಳಕ್ಕಿರೋದೇ ನಮ್ಮ ರಾಷ್ಟ್ರೀಯ ನಾಯಕರು ದೇವೇಗೌಡರಿಂದನೇ. ನಾವೆಲ್ಲೇ ಹೋದರೂ ಓಕೆ ಗೌಡ್ರು ಅಂತ ಹೆಸರಿರೋದು. ದಯವಿಟ್ಟು ಆ ಹೆಸರನ್ನ ಅವರು ಕೈ ಬಿಟ್ಟಿರೋದ್ರಿಂದ ನಮಗೆ ಮನನೊಂದು ತುಂಬ ಬೇಜಾರಾಗ್ಬಿಟ್ಟು, ಆದರೂ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡಿದ್ರು, ಸರ್ ಹಿಂಗೆ ಮಾಡಿದಿರಲ್ಲ ಇದು ಸರಿನಾ ಅಂತ. ಇಲ್ಲ ಅವರು ಬರೋಕ್ಕಾಗಲ್ಲ, ಕಾರಣದಿಂದ ಬರೋಕ್ಕಾಗಲ್ಲ ಅಂದರು. ನಮಗೂ ತುಂಬ ಬೇಜಾರಾಯಿತು, ಏನು ಈ ಥರ ಅಂತಾರಲ್ಲ, ಬೇ ಈ ಪೇಪರ್ ಇದ್ರಲ್ಲಿ ಹಾಕ್ಸೋದ್ಕೂ ಹೆಸ್ರು ಹಾಕ್ಸೋದ್ಕೂ ಮತ್ತು ಅವರು ಅದಕ್ಕೂ ಏನು ಸಂಬಂಧ? ನಮ್ಗೆ ಅದು ಬೇಜಾರಾಯಿತು. ಹೆಸರು ಇಲ್ಲಿ ಹೆಸ್ರು ಹಾಕಿಸಿದ್ರೆ ಏನಾಗ್ತಿತ್ತು? ಈಗ ಇಲ್ಲಿ ಹೆಸ್ರು ಹಾಕಿಸೋರೆಲ್ಲ ಬರ್ತಾರ? ಎಲ್ಲರೂ ಬರ್ತಾರೆ ಇಲ್ಲಿ? ಯಾರೂ ಬರಲ್ಲ. ಇಲ್ಲಿ ಹೆಸ್ರು ಹಾಕಿರೋರು ಯಾರೂ ಬರಲ್ಲ. ಕೆಲವ್ರು ಯಾರೋ ಬರ್ತಾರೆ, ಪ್ರೀತಿ ವಿಶ್ವಾಸ ಇರೋರು ಬರ್ತಾರೆ, ಅದು ಅವರ ಅವರ ಸವಿಚ್ಛೆ. ನಮ್ಗೇನು ಬೇಕಾಗಿರೋದು ಅಂದರೆ ನಮ್ಮ ರಾಷ್ಟ್ರೀಯ ನಾಯಕರು ಎಚ್ ಡಿ ದೇವೇಗೌಡರದು, ನಮ್ಮ ಕುಮಾರಣ್ಣವ್ರದ್ದು ಯಾಕೆ ಹಾಕ್ಸಿಲ್ಲ ನೀವು? ಮುಖ್ಯವಾಗಿ ರಾಷ್ಟ್ರೀಯ ನಾಯಕರದ್ದು ಇರಲೇಬೇಕು. ಯಾಕೆಂದ್ರೆ ನೀವು ಕೆಂಪೇಗೌಡ ಹಾಕಿದ್ದೀರ, ಕೆಂಪೇಗೌಡದ ಹಾಕಿಸಾದ್ಮೇಲೆ ಇವತ್ತು ಕೆಂಪೇಗೌಡರು ಅವ್ರ ಹೆಸರು ಉಳಿಸ್ತಾ ಇರೋರೆ ನಮ್ಮ ಎಚ್ ಡಿ ದೇವೇಗೌಡರು. ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಪ್ರಧಾನಿಯಾಗಿ ಕೆಂಪು ಬಾವುಟ ಆರಿಸೋರು ಡೆಲ್ಲಿಲಿ ಅಂದರೆ ನಮ್ಮ ದೇವೇಗೌಡರು. ದೇವೇಗೌಡರು ಬಂದಾದ್ಮೇಲೆ ಗೌಡ್ರು ಅನ್ನೋದು ಹೆಸರು ಪ್ರಚಾರ ಆಗಿದ್ದು. ನಮ್ಗೆ ಅದು ಮನನೊಂದು ಬೇಜಾರಾಗಿ ನಾವು ಇವತ್ತು ಈ ನ್ಯೂಸ್ನ ಕೊಡ್ತಾ ಇದ್ದೀವಿ. ಸರ್, ನಾವೀಗ ಇಷ್ಟೇ ಹೇಳೋದು, ನಮ್ಮ ಜೆ ಡಿ ಎಸ್ ಪಕ್ಷದಲ್ಲಾಗಲಿ ಯಾವುದೇ ಪಕ್ಷದಲ್ಲಾಗಲಿ ಇಲ್ಲಿ ಬರಲ್ಲ. ಈಗ ಜೆ ಡಿ ಎಸ್ ಪಕ್ಷ, ಕಾಂಗ್ರೆಸ್, ಜೆ ಡಿ ಎಸ್ ಯಾವುದೂ ಬರಲ್ಲ ಸರ್. ಇಲ್ಲಿ ಬರೋದೇ ಇಲ್ಲಿ ಅಖಿಲ ಕನ್ನಡ ಒಕ್ಕಲಿಗರ ಸಂಘದ್ದು. ನಾವು ಪಕ್ಷಾತೀತವಾಗಿ ಯಾವುದೇ ರೀತಿ ಏನು ಮಾತಾಡೋಕ್ಕೆ ಹೋಗಲ್ಲ. ನಮಗೆ ಮನನೊಂದು ಬೇಜಾರಾಯ್ತಿರೋದಂದ್ರೆ ರಾಷ್ಟ್ರೀಯ ನಾಯಕರ ಹೆಸರು ಕೈ ಬಿಟ್ಟಿದಾರಲ್ಲ, ಎಚ್ ಡಿ ದೇವೇಗೌಡರದ್ದು ಕೈ ಬಿಟ್ಟಿದಾರಲ್ಲ, ಅದೇ ಬೇಜಾರಾಗಿ ನಾವು ಇದು ಮಾಡೋದು. ನಾವು ಪಕ್ಷಾತೀತವಾಗಿ ಯಾರ ಬಗ್ಗೆನೂ ನಾವು ಟೀಕೆ ಮಾಡೋಕ್ಕೆ ನಾವೇನು ಅಷ್ಟು ದೊಡ್ಡವರಲ್ಲ ಸರ್. ನಾವು ಬೇಕಾಗಿರೋದು ಇವತ್ತು ನಾವು ಗೌಡ್ರು ಅನ್ನೋ ಹೆಸರಿಗೆ ನಮಗೆ ಒಂದು ಗತ್ತು, ಒಂದು ಪವರ್ ತಂದವರು ಅಂದರೆ ನಮ್ಮ ಎಚ್ ಡಿ ದೇವೇಗೌಡ್ರೆ. ಅವ್ರ ಹೆಸರು ಇಲ್ಲಿ ಕೈ ಬಿಟ್ಟಿರೋದ್ರಿಂದ ನಮ್ಮ ಮನ ನೊಂದು ನಾವು ಇವತ್ತು ಪ್ರೆಸ್ ಮೀಟ್ ಕೊಡೋಕ್ಕೆ ರೆಡಿಯಾಗಿದ್ದೀವಿ, ಪ್ರೆಸ್ ನೋಟು ಕೊಟ್ಟಿದ್ದೀವಿ.